ವಾಹನ ಸವಾರರೇ ಹುಷಾರ್, ಇನ್ಮುಂದೆ ಗಾಡಿಗಳ ಮೇಲೆ ಈ ನಂಬರ್ನ ಸ್ಟಿಕ್ಕರ್ ಹಾಕ್ಸಿದ್ರೆ ಕೇಸ್ ಬೀಳುತ್ತೆ. ಹೌದು, ಬೈಕ್, ಕಾರ್, ಆಟೋಗಳ ಮೇಲೆ ತಮ್ಮಿಷ್ಟ ಬಂದಂತೆ ಸ್ಟಿಕ್ಕರ್ಗಳನ್ನು ಹಾಕ್ಸಿದ್ರೆ ಇನ್ಮುಂದೆ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ ಅಂತ ಹೇಳಿ ಸಾರಿಗೆ ಇಲಾಖೆಯ ಹೆಚ್ಚುವರಿ ಕಾರ್ಯದರ್ಶಿ ಸಿ ಮಲ್ಲಿಕಾರ್ಜುನ್ ಅವರು ಎಚ್ಚರಿಕೆ ಕೊಟ್ಟಿದ್ದಾರೆ. ಸಾರಿಗೆ ಇಲಾಖೆಯ ಸಂಚಾರಿ ನಿಯಮಗಳ ಪ್ರಕಾರ ಈ ರೀತಿಯ ಸ್ಟಿಕ್ಕರ್ ಅಳವಡಿಕೆಗೆ ಈ ಮೊದಲಿನಿಂದಲೂ ಕೂಡ ನಿಷೇಧ ಇದೆ. ಹಾಗಿದ್ರೂ ಕೂಡ ಗಾಡಿಗಳ ಮೇಲೆ ಮನೆಯವರ ಹೆಸರು, ದೇವರ ಹೆಸರು, ಸಿನಿಮಾ ನಟನಟಿಯರ ಹೆಸರು ಸ್ಟಿಕ್ಕರ್ ಮಾಡಿಸುವಂಥದ್ದು ಸಾಮಾನ್ಯ ಆಗಿತ್ತು. ಆದರೆ ಇತ್ತೀಚೆಗೆ ಇಂಥ ಹುಚ್ಚಾಟಗಳು ಹೆಚ್ಚಾಗ್ತಾ ಇದೆ. ಇದಕ್ಕೆ ಬ್ರೇಕ್ ಹಾಕೋದಕ್ಕೆ ಈಗ ಟಫ್ ರೂಲ್ಸ್ಗಳು ಜಾರಿಗೆ ಬಂದಿದೆ. ಕೊಲೆ ಕೇಸಲ್ಲಿ ಜೈಲಲ್ಲಿರುವಂಥ ಆರೋಪಿ ದರ್ಶನ್ ಅಭಿಮಾನಿಗಳು ಗಾಡಿಗಳ ಮೇಲೆ ಖೈದಿ ನಂಬರ್ 6106 ಜೊತೆಗೆ ಖೈದಿ ನಂಬರ್ 511 ಸ್ಟಿಕ್ಕರ್ಗಳನ್ನು ಹಾಕಿಸುವ ಮೂಲಕ ಹುಚ್ಚಾಟಗಳು ಜಾಸ್ತಿ ಆಗ್ತಾ ಇದೆ. ಈ ಅಂಧಾಭಿಮಾನಿಗಳ ಕುಚೇಷ್ಟೆ ಮಿತಿ ಮೀರಿದ್ದು, ಇದಕ್ಕೆ ಬ್ರೇಕ್ ಹಾಕುವಂತಹ ಸಲುವಾಗಿ ಇದೀಗ ಹೊಸ ಸೂಚನೆಯನ್ನ ಹೊರಡಿಸಲಾಗಿದೆ. ಇನ್ಮುಂದೆ ಗಾಡಿಗಳ ಮೇಲೆ ಈ ರೀತಿಯ ಸ್ಟಿಕ್ಕರ್ಗಳು ಕಂಡುಬಂದ್ರೆ ಒಂದೆರಡು ಬಾರಿ ವಾರ್ನಿಂಗ್ ಅನ್ನ ಕೊಡಲಾಗುತ್ತೆ. ಆ ನಂತರವೂ ಕೂಡ ಸ್ಟಿಕ್ಕರ್ಗಳನ್ನ ತೆಗೆಸಿಲ್ಲ ಅನ್ನುವಂಥದ್ದಾದ್ರೆ ದಂಡ ವಿಧಿಸುವುದರ ಜೊತೆಗೆ ಕಠಿಣ ಕ್ರಮಗಳನ್ನ ಕೈಗೊಳ್ಳಲಾಗತ್ತೆ ಅಂತ ಹೇಳಿ ಸಾರಿಗೆ ಇಲಾಖೆಯ ಹೆಚ್ಚುವರಿ ಕಾರ್ಯದರ್ಶಿ ಸಿ ಮಲ್ಲಿಕಾರ್ಜುನ್ ಅವರು ಎಚ್ಚರಿಕೆ ಕೊಟ್ಟಿದ್ದಾರೆ. ದರ್ಶನ್ ಅಭಿಮಾನಿಗಳೇ ಹುಷಾರ್, ಸ್ವಲ್ಪ ಜಾಗರೂಕರಾಗಿರಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.